ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ನೀಡ್ತಾ ಇರ್ತಕ್ಕಂಥ ಒಂದು ಸಣ್ಣ ಸ್ಪಷ್ಟೀಕರಣದಲ್ಲಿ ನನ್ನ ಜೊತೆ ಶ್ರೀಯುತ ವಿಜಯ್ ಮತ್ತಿಕಟ್ಟಿರವರಿದ್ದಾರೆ, ನಮ್ಮ ಕೆ ಪಿ ಸಿ ಸಿ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರು. ಅದೇ ರೀತಿ ದಿವಾಕರ್ ಅವರಿದ್ದಾರೆ, ಕಾನೂನು ಘಟಕದ ರಾಜ್ಯ ಘಟಕದ ಉಪಾಧ್ಯಕ್ಷರಿದ್ದಾರೆ. ಬಹುತೇಕ ನಿನ್ನೆ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಪ್ರಕಟ ಆಗಿದೆ. ಹಾನಗಲ್ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಮಾಜಿ ಸ್ಪೀ ಡೆಪ್ಟಿ ಸ್ಪೀಕರ್ ಆದಂಥ ಸನ್ಮಾನ್ಯ Manohar Tahsildar ಅವರು ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಸೇರ್ಪಡೆ ಆದರು ಅಂತೇಳಿ ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹುತೇಕ ಆ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ವಿಜಯೇಂದ್ರರವರು, ಇನ್ನು ಕೆಲವು ನಾಯಕರು ಇದ್ದರು. ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ. ಈ ರಾಜ್ಯದ ರಾಜಕಾರಣದಲ್ಲಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗುವಂಥದ್ದು ಸ್ವಾಭಾವಿಕ. ಆದರೆ ಸುಳ್ಳನ್ನು ಹೇಳೋವಂಥದ್ದನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ನಿಲ್ಲಿಸಬೇಕು. ಯಾಕೆಂದರೆ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಸನ್ಮಾನ್ಯ Manohar Tahsildar ಅವರು ಜೆ ಡಿ ಎಸ್ ಪಕ್ಷವನ್ನು ಸೇರಿಕೊಂಡು ಹಾನಗಲ್ನಲ್ಲಿ ಕ್ಯಾಂಡಿಡೇಟ್ ಆಗಿದ್ದರು. ಅವರಿದ್ದಂಥದ್ದು ಜೆ ಡಿ ಎಸ್ ಪಕ್ಷದಲ್ಲಿ. ಇವತ್ತು ಜೆ ಡಿ ಎಸ್ ಪಕ್ಷದಿಂದ ಅವರು ಬಿ ಜೆ ಪಿಗೆ ಹೋಗಿದ್ದಾರೆ. ಅವರು ಸ್ವತಂತ್ರರಿದ್ದಾರೆ, ಹೋಗೋದಕ್ಕೆ ನಮ್ದೇನು ತಕರಾರಿಲ್ಲ. ಆದರೆ ಜೆ ಡಿ ಎಸ್ನ ಮುಗಿಸೋದಕ್ಕೆ ವ್ಯವಸ್ಥಿತವಾಗಿ ಸಂಚು ಮಾಡ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಇವತ್ತು ಅನೇಕ ಕಡೆ ಜೆ ಡಿ ಎಸ್ ಕಾರ್ಯಕರ್ತರಿಗೆ ವ್ಯವಸ್ಥಿತವಾಗಿ ಕೇಸರಿ ಶಾಲನ್ನು ಹಾಕ್ಸ್ಬಿಟ್ಟು ಅವ್ರ ಪಕ್ಷಕ್ಕೆ ಸೇರ್ಪಡೆ ಮಾಡುವಂಥ ಕಾರ್ಯಕ್ರಮವನ್ನು ಒಳೊಳಗಡೆನೆ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅವರು Manohar Tahsildar ಅವರನ್ನ ಪಾರ್ಟಿಗೆ ಸೇರಿಸ್ಕೊಂಡಿದ್ದಾರೆ. ಆದರೆ ಮಾಧ್ಯಮಗಳಿಗೆ ಮಾಹಿತಿ ಕೊಡಬೇಕಾದ್ರೆ ಜೆ ಡಿ ಎಸ್ನಿಂದ ಬಿಜೆಪಿಗೆ ಸೇರಿದಂಥ Manohar Tahsildar ಅಂತ ಹೇಳೋ ಬದಲು ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಂತಹ ನಾಯಕರು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಕ್ಕೆ ನಾನು ಈ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಹಿಂದೆ ರಾಮಕೃಷ್ಣ ಹೆಗ್ಡೆರವರ ಲೋಕಶಕ್ತಿ ಪಾರ್ಟಿ ಬಿಜೆಪಿ ಜೊತೆ ಸ್ಥಾನ ಹೊಂದಾಣಿಕೆ ಮಾಡಿಕೊಂಡು ಮೂರು ಪಾರ್ಲಿಮೆಂಟನ್ನು ಗೆದ್ರು. ಅದಾದ್ಮೇಲೆ ಇವತ್ತು ಲೋಕಶಕ್ತಿ ಪಾರ್ಟಿ ಇತ್ತ ಅಂತೇಳಿ ಬಹಳ ಜನಕ್ಕೆ ಮರ್ತೋಗಿದೆ. ಅಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕೆ ನಿರ್ಮಾಣ ಆಯಿತು ಅಂತೇಳಿ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಮತ್ತೆ ಪ್ರಬುದ್ಧ ಚಿಂತಕರಿಗೆ ಗೊತ್ತಿದೆ. ಇವತ್ತು ಜೆ ಡಿ ಎಸ್ಗೂ ಸಹ ಅದೇ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಖಂಡಿತ ಬರುತ್ತೆ. ಜೆ ಡಿ ಎಸ್ನ ಈ ರಾಜ್ಯದಲ್ಲಿ ತೆಗೆದುಹಾಕುವಂಥದ್ದು ಅಥವಾ ಮುಗಿಸುವಂಥ ವ್ಯವಸ್ಥಿತ ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಇವತ್ತು ಜೆ ಡಿ ಎಸ್ ಪಕ್ಷದ ಒಬ್ಬ ಮಾಜಿ ಶಾಸಕರನ್ನ ಅವ್ರ ಪಾರ್ಟಿಗೆ ಸೇರಿಸ್ಕೊಂಡಿದ್ದಾರೆ, ಸೇರಿಸ್ಕೊಳ್ಳಿ. ಆದ್ರೆ ಪ್ರಚಾರ ಕೊಡ್ಬೇಕಾದ್ರೆ, ಮಾಹಿತಿ ಕೊಡ್ಬೇಕಾದ್ರೆ ಕಾಂಗ್ರೆಸ್ನಿಂದ ಬಂದಿದ್ದು ಅಂತ ಸುಳ್ಳೇಳ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ಬಹುತೇಕ ರಾಜ್ಯದಲ್ಲಿ, ರಾಜ್ಯದ ಎಲ್ಲ ಭಾಗಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಇವತ್ತು ಜೆ ಡಿ ಎಸ್ ಪಕ್ಷದವರು ಅನಿವಾರ್ಯವಾಗಿ ಬಿಜೆಪಿ ಬಿ ಟೀಮ್ ಆಗೋ ಬದಲು ನಾವು ನೇರವಾಗಿ ಎ ಟೀಮ್ ಆಗೋಣ ಅನ್ನೋ ಕಾರಣಕ್ಕೆ ಬಿಜೆಪಿಗೆ ಹೋಗ್ತಾ ಇದ್ದಾರೆ. ಅದರ ಭಾಗವಾಗಿ Manohar Tahsildar ಅವರು ಆ ಪಾರ್ಟಿಗೆ ಸೇರ್ಪಡೆ ಆಗಿದೆ. ನಾನು ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಒಂದು ವಿನಂತಿಯನ್ನ ಮಾಡ್ತೀನಿ, ದಯಮಾಡಿ ಈ ಥರದ ಅಪಪ್ರಚಾರ ಮಾಡೋ ಬದಲು ನೀವು ಬಿ ಜೆ ಡಿ ಎಸ್ ನಾಯಕರಿಗೆ ಕನ್ವಿನ್ಸ್ ಮಾಡಿ ಆ ಪಾರ್ಟಿನ ನಿಮ್ಮ ಜೊತೆಲಿ ಮರ್ಜ್ ಮಾಡ್ಕೊಂಬಿಡಿ ಅಂತೇಳಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಸಲಹೆ ಮಾಡ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಈ ಥರದ ಅಪಪ್ರಚಾರ ಮಾಡೋದನ್ನು ನಿಲ್ಲಿಸಿ ನಿಮ್ಮ ಶಕ್ತಿ ಏನಿದೆ ಅಂತೇಳಿ ಈಗಾಗಲೇ ಜನ ಉತ್ತರ ಕೊಟ್ಟಿದ್ದಾರೆ. ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯಲ್ಲಿ, ರಾಜ್ಯಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಪ್ರಬುದ್ಧ ಮತದಾರರು ಉತ್ತರವನ್ನು ಕೊಟ್ಟಿದ್ದಾರೆ. ಇದೇ ಉತ್ತರ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಕೊಡ್ತಾರೆ. ಈ ಥರದ ಅಪಪ್ರಚಾರಗಳನ್ನ ಮಾಡುವಂಥದ್ದನ್ನ ದಯಮಾಡಿ ನಿಲ್ಲಿಸಿ. ಯಾವುದೇ ರಾಜಕೀಯ ಪಕ್ಷಕ್ಕೆ ಶೋಭೆ ತರಂಥ ವಿಚಾರ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ, ಕಾಂಗ್ರೆಸ್ ಪಕ್ಷದಿಂದ ಯಾವ ನಾಯಕರು ನಿಮ್ಮ ಪಕ್ಷಕ್ಕೆ ಬರೋದಿಲ್ಲ ಅನ್ನೋ ಮಾತನ್ನ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.